ಕೇಳ್ರಪ್ಪ ಕೇಳ್ರಿ, ನಮ್ಮ Hakki pakka makkala ಬಳಗದವರು ಈ ವರ್ಷ ಏನೋ ದೊಡ್ಡದ ದಬಾಕ್ಬಿಟ್ಟಾರಂತೆ. ಈ ಇನ್ನೇನು ಡಿಸೆಂಬರ್ ಬಂತಲ್ಲ, ಅದಕ್ಕೆ ಏನೇನು ದಬಾಕ್ಯಾರೆ ಅಂತ ಹೇಳ್ತಾರಂತೆ, ಬರ್ರಿ ಕೇಳೋಣ.
ನನಗೆ ಯಾವಾರು ಬೀದಿಲಿ ಯಾವಾರು ಕಾಯಿಲೆ ಆಗಿರೋ ನಾಯಿ ಕಂಡ್ರೆ ನನಗೆ ತು ಪಾಪ ಅಂತ ಅನ್ಸೋದು. ಆದರೆ ಜನ್ಗಳು ಏನಂತಾರೋ ನೋಡಿ, ಹುಡುಗಿ ಬಂದು ಬೀದಿಲಿರೋ ನಾಯಿಗೆಲ್ಲ ಮುಟ್ತೈತೆ ಅಂತ ಏನು ಅನ್ಕೊಳೋರು ಅಂತ ಏನೂ ಮಾಡ್ತಿರಲಿಲ್ಲ. ಆದರೆ ನಮಗೆ ದಾಸಕಲ್ಲಹಳ್ಳಿಲಿ ಒಂದು ನಾಯಿ ಸಿಕ್ತು. ಅದಕ್ಕೆ ಮ್ಯಾಮರಿ ಗ್ಲ್ಯಾಂಡ್ ಟ್ಯೂಮರ್ ಆಗಿತ್ತಾ, ನಾವು ಅದನ್ನು ಒಂದು ವಾರ ತಂದು ನಮ್ಮ ಮನೇಲಿ ನೋಡ್ಕೊಂಡ್ವಿ. ಆಮೇಲೆ ಬೆಂಗಳೂರಲ್ಲಿ ತನುಜ ಡಾಕ್ಟರ್ ಅಂತ ಅವರೇ, ಅವ್ರ ಹತ್ರ ಹೋಗಿ ಅದನ್ನೆಲ್ಲ ಆಪ್ರೇಷನ್ ಮಾಡಿಸ್ಕೊಂಬಂದ್ವಿ. ಆಮೇಲೆ ನೋಡ್ಕೊಂಡು ಮತ್ತು ನಮ್ಮ ಮನೇಲೇ ಇತ್ತು ನಾಯಿ ಮೂರು ತಿಂಗಳು. ಆಮೇಲೆ ಅದಕ್ಕೆ ಟ್ಯೂಮರೆಲ್ಲ ಜಾಸ್ತಿ ಆಗಿಬಿಟ್ಟು ಸತ್ತೋಯ್ತು ನಾಯಿ. ಆದರೆ ನಂಗೆ ಆ ಥರ ಎಲ್ಲ ಮಾಡಿದ ಮೇಲೆ ಯಾರು ಏನಾರು ಅನ್ಕೊಳ್ಳಿ, ನಾವು ನಾಯಿಗಳ್ಗೆ ಒಂದು ಸೇವೆ ಮಾಡಬೇಕು ಅಂತ ಒಂದು ಧೈರ್ಯ ಬಂದೈತೆ.
ಟೀಮಿಗೆ ಬರೋಕೆ ಮುಂಚೆಗೆ ಈ ನಾಯಿಗಳು ಕಂಡ್ರೆ ಕಲ್ಲು ತಗೊಂಡು ಹೊಡಿತಿದ್ದೆ. ಆದ್ರೆ ಈಗ ಎಲ್ಲ ಜೀವಿಗಳಿಗೂ ಒಂದು ಬೆಲೆ ಕೊಡಬೇಕು ಅನ್ನೋದು ಕಲ್ತ್ಕೊಂಡಿದ್ದೀನಿ ಕಣಕ್ಕೋ. ನಾನು ಮುಂಚೆ ಈ ಸ್ಕೂಲ್ ಆಯಿತು ಮನೆ ಆಯಿತು ಅಂತ ಇದ್ದೆ. ಈ ಸ್ಟೇಜ್ ಮೇಲೆಲ್ಲ ಹೋಗಿ ಮಾತಾಡಬೇಕು ಅಂದರೆ ಆಗ ಭಯ ಆಗ್ತಿತ್ತು. ಈ ಪಂಚಾಯ್ತಿಗಂತೂ ಹೋಗೇ ಇಲ್ಲ ಅನ್ಸುತ್ತೆ ನಾನು. ಆದ್ರೆ ಈಗ ಪಂಚಾಯ್ತಿದಾಗ ಹೋಗಿ ಪಿ ಡಿ ಜೊತೆ ಮಾತಾಡ್ತೀನಿ, ಮತ್ತು ಮಕ್ಕಳು ಗ್ರಾಮ ಸಭೆಯಲ್ಲಿ ಸ್ಟೇಜ್ ಮೇಲೆ ಹೋಗಿ ಮಾತಾಡೋವಷ್ಟು ಧೈರ್ಯ ಬಂದೈತೆ.
ನಾವಿಲ್ಲೊಂದು ಬೇಸಿಗೆ ಶಿಬಿರ ಮಾಡಿದ್ದೆವು ಮಾರ್ಚ್ ತಿಂಗಳಲ್ಲಿ. ಅವಾಗ ನಾವೊಂದು ಕ್ಲೈಮೇಟ್ ಚೇಂಜ್ ಬಗ್ಗೆ ಬೀದಿ ನಾಟಕ ಮಾಡಿದ್ವಾ. ಆವಾಗ ನಂಗೆ ಎಷ್ಟು ಭಯ ಆಗಿತ್ತು ಗೊತ್ತಾ? ಆದರೆ ಆ ನಾಟಕ ಮಾಡಿದ್ಮೇಲೆ ನಂಗೆ ಇನ್ನೂ ಧೈರ್ಯ ಜಾಸ್ತಿ ಆಗೈತೆ.
ನಾನು ಫಸ್ಟು ಟೀಮಿಗೆ ಬರೋಕ್ಕಿಂತ ಮುಂಚೆಯೂ ನಾನು ಯಾರ ಜೊತೆಯೂ ಅಷ್ಟಾಗಿ ಮಾತಾಡ್ತಿರಲಿಲ್ಲ. ಟೀಮಿಗೆ ಬಂದಾಗಲೂ ನಾನು ಯಾರ ಜೊತೆ ಅಷ್ಟಾಗಿ ಹೊಂದ್ಕಳಲ್ಲ ಅಂದ್ಕೊಂಡಿದ್ದೆ. ಆಮೇಲಿಂದ ಈ ವರ್ಷ ನಾವು ಜಾತ್ರೆಯಲ್ಲಿ ಸ್ಟಾಲ್ ಹಾಕಿದ್ದೋ, ಅಲ್ಲಿ ಸ್ವಲ್ಪ ಮಾತಾಡಬೇಕಿತ್ತು. ಆಮೇಲಿಂದ ಪ್ಲಾಸ್ಟಿಕ್ ಅಭಿಯಾನ ಮಾಡೋಕೆ ಶುರು ಮಾಡ್ದೋ ನಮ್ಮ ಹಳ್ಳೀಲಿ. ಅಲ್ಲಿ ಮನೆ ಮನೆಗೆ ಹೋಗಿ ಜನ್ರ ಹತ್ರ ಮಾತಾಡಬೇಕಿತ್ತು. ನಾನು ಆಗ ಸ್ವಲ್ಪ ಜನ್ರ ಹತ್ರ ಹೋಗಿ ಮಾತಾಡೋದ್ರಿಂದ ನನಗೆ ಈಗ ಧೈರ್ಯ ಬಂದೈತಿ.
ಉಷಾ, ನಿಂಗೆ ಈ ವರ್ಷ ಮಾತಾಡೋಕ್ಕೆ ಧೈರ್ಯ ಬಂದಿರ್ಬೋದು, ಆದರೆ ನನಗೇನು ಗೊತ್ತಾ, ನಾನೇನು ಅಂದ್ಕೊಂಡಿದ್ದೆ, ಒಂದೇ ಒಂದು ಕಾಳು ರಾಸಾಯನಿಕ ಗೊಬ್ಬರ ಹಾಕ್ದಂಗೆ ಏನು ಬೆಳೆಯೋಕ್ಕಾಗಲ್ಲ ಅಂದ್ಕೊಂಡಿದ್ದೆ. ಆದರೆ ಈ ಹಿಕ್ಕೆ ಸಿಪ್ಪೆ ಗೊಬ್ಬರದಿಂದನೇ ಬಳಸಿ ರಾಗಿ ಭತ್ತ ಬೆಳಿಬೋದು ಅಂತ ನಾನು ಕಲ್ತ್ಕಂಡೆ.
ಅಕ್ಕ ಹೇಳಿದ್ ಕೇಳಿಸ್ಕೊಂಡ್ರೇನಪ್ಪ ಏನೇನು ಕಲ್ತಾರೆ ಅಂತ? ಓಹೋ, ಈಗ ನಾನೇನು ಕಲ್ತಿದ್ದೀನಿ ಅಂತ ಕೇಳ್ತಾ ಇದ್ದೀರಾ? ಮೊದಲು ನಾನು ಒಂದೇ ಒಂದು ತರಕಾರಿ ಮುಟ್ತಿರ್ಲಿಲ್ಲ, ಈಗ ಒಂದೇ ಒಂದು ತರಕಾರಿ ಬಿಡಲ್ಲ, ಹಂಗೆ ತಿಂತೀನಿ.